अलग बन, देश तोड़ दोगे आप लोग, तोड़ दोगे। आपके वक्फ में एक भी नॉन मुस्लिम नहीं आएगा, ये एक्ट में ऐसा कोई प्रावधान नहीं।
ಸ್ನೇಹಿತರೆ, ಮೊನ್ನೆ ವಕ್ಫ್ ತಿದ್ದುಪಡಿ ಬಿಲ್ಲನ್ನು ಅಂಗೀಕರಿಸಲಾಗಿದೆ. ಈಗ ಇದರ ಕುರಿತು ವಾದ ವಿವಾದಗಳು, ಕೆಲವೊಂದು ಕಡೆ ಪ್ರೊಟೆಸ್ಟ್ಗಳು ಕೂಡ ನಡೀತಾ ಇದೆ. ಈಗ ಇದ್ರ ಬೆನ್ನಲ್ಲೇ ಏನಾಗಿದೆ ಅಂತಂದರೆ, ವಕ್ಫ್ಗೆ ಬೆಂಬಲಿಸೋದಾ ಬೇಡವಾ ಅನ್ನುವಂತಹ ಗೊಂದಲ ಇದೀಗ ಕಾಂಗ್ರೆಸ್ ಕಾರ್ಯಕರ್ತರಲ್ಲೇ ಮನೆ ಮಾಡಿದೆ. ಇನ್ನು ರಾಹುಲ್ ಭೇಟಿಯ ನಂತರದಲ್ಲಿ ಒಂದು ದೊಡ್ಡ ಗಲಾಟೆಯೇ ನಡೆದಿದೆ. ಎಲ್ಲಿ ಏನಾಯಿತು ನೋಡೋಣ. ಸ್ನೇಹಿತರೆ, ಬಿಹಾರದ ಪಾಟ್ನಾದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪರಸ್ಪರ ಗಲಾಟೆ ಮಾಡ್ಕೊಂಡಿದ್ದಾರೆ, ಹೊಡೆದಾಡ್ಕೊಂಡಿರುವಂತಹ ಘಟನೆ ಕೂಡ ನಡೆದಿದೆ. ಬಿಹಾರಕ್ಕೆ Rahul Gandhi ಭೇಟಿ ಕೊಟ್ಟರು. ಭೇಟಿ ನಂತರದಲ್ಲಿ ಅವ್ರು ವಾಪಸ್ ಹೋದರು. ಅವ್ರು ಹೋದ ಸ್ವಲ್ಪ ಹೊತ್ತಿನಲ್ಲೇ ಈ ಘಟನೆ ನಡೆದಿರುವಂಥದ್ದು. ಬಿಹಾರದ ಕಾಂಗ್ರೆಸ್ ಕಚೇರಿ ಸದಾಕತ್ ಆಶ್ರಮದಲ್ಲಿ ಈ ಘಟನೆ ನಡೆದಿದ್ದು, ಕಾರ್ಯಕರ್ತರು ಪರಸ್ಪರ ಹೊಡೆದಾಡ್ಕೊಂಡಿದ್ದಾರೆ. ಇದೀಗ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಬಿಹಾರದ ಬೇಗುಸರಾಯಿಗೆ ಮೆರವಣಿಗೆ ಮಾಡ್ತಾ ಇರುವಂತಹ Rahul Gandhi ಇಲ್ಲಿ ಕೆಲ ಕಾಲ ನಿಂತಿದ್ರು. ವಿಡಿಯೋದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ವ್ಯಕ್ತಿಯೊಬ್ಬನನ್ನ ಕಚೇರಿಯಿಂದ ಹೊರಗೆ ಓಡಿಸ್ಕೊಂಡು ಹೋಗಿ ಹೊಡಿತಾ ಇರೋದನ್ನ ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಆತನನ್ನ BJP ಏಜೆಂಟ್, ಕಳ್ಳ ಅಂತೆಲ್ಲ ಕರಿತಾ ಇರುವಂಥದ್ದು ಕೂಡ ಈ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಅದನ್ನು ನೀವು ಸ್ಕ್ರೀನಲ್ಲಿ ನೋಡಬಹುದು.
तो देखिए देखिए कांग्रेस दफ्तर में मारपीट शुरू हो गई। अंदर Rahul Gandhi.
ಇನ್ನು ಈ ಕಾರ್ಯಕರ್ತರ ಹೈ ಡ್ರಾಮಾ ಸುಮಾರು ಅಂದರೆ ಈ ಕಾರ್ಯಕರ್ತರ ಗಲಾಟೆ, ಹೊಡೆದಾಟ ಇದೆಲ್ಲ ಸುಮಾರು ಮೂವತ್ತು ನಿಮಿಷಗಳ ಕಾಲ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು Rahul Gandhi ಕಾಂಗ್ರೆಸ್ ಕಚೇರಿಯಿಂದ ಹೋಗುವಂಥ ಸಂದರ್ಭದಲ್ಲಿ ಈ ವ್ಯಕ್ತಿ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಬೆಂಬಲಿಸುವಂತಹ ಬೋರ್ಡನ್ನು ಹಿಡ್ಕೊಂಡಿದ್ದಾನೆ ಅಂತ ಹೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಆರೋಪಿಸ್ತಾ ಇರುವಂಥದ್ದು. ಇದನ್ನು ಪಕ್ಷದ ಕಾರ್ಯಕರ್ತರು ನೋಡಿ ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ. ಇನ್ನು Rahul Gandhi ಸೇರಿದಂತೆ ಕಾಂಗ್ರೆಸ್ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸಿದೆ. ಹಾಗಾಗಿ ಇಲ್ಲಿ ಕಾರ್ಯಕರ್ತ ವಕ್ಫ್ ಬೆಂಬಲಿಸುವ ಬೋರ್ಡನ್ನು ರಾಹುಲ್ ಭೇಟಿಯ ವೇಳೆ ಹಿಡಿದಿದ್ದು ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿ.